ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ರಹಸ್ಯಮಯ ಮತ್ತು ಆಕರ್ಷಕ ವಿಷಯವನ್ನು ಚರ್ಚಿಸಲಿದ್ದೇವೆ. ಗರುಡ ಪುರಾಣದ ದೇವಾಲಯದ ನಕ್ಷೆ, ಪವಿತ್ರ ವಾಸ್ತುಶಿಲ್ಪದ ಗುಪ್ತ ಸತ್ಯ. ಪ್ರಾಚೀನ ದೇವಾಲಯಗಳಲ್ಲಿ, ಗೋಡೆಗಳಲ್ಲಿ, ಗೋಪುರಗಳಲ್ಲಿ ಮತ್ತು ಗರ್ಭಗುಡಿಯಲ್ಲಿ ಯಾವ ರಹಸ್ಯಗಳು ಅಡಗಿವೆ? ಈ ದೇವಾಲಯಗಳು ಕೇವಲ ಕಟ್ಟಡಗಳೇ ಅಥವಾ ಬ್ರಹ್ಮಾಂಡದ ಶಕ್ತಿಯನ್ನು ಸೆರೆಹಿಡಿಯುವ ದೈವಿಕ ನಕ್ಷೆಗಳೇ? garuda purana ಭಗವಾನ್ ವಿಷ್ಣುವಿನ ದೈವಿಕ ಜ್ಞಾನದ ಗ್ರಂಥ. ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಆಳವಾದ ಸೂಚನೆಗಳನ್ನು ಕೂಡ ನೀಡುತ್ತದೆ. ಈ ದೇವಾಲಯಗಳ ಹಿಂದಿನ ರಹಸ್ಯವೇನು? ಇವು ನಿಜವಾಗಿಯೂ ದೈವಿಕ ಶಕ್ತಿಯ ಕೇಂದ್ರವೇ? ಈ ವಿಡಿಯೋದ ಕೊನೆಯಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಿ. ಒಂದು ಕ್ಷಣವೂ ಕೂಡ ತಡ ಮಾಡದೆ ಈ ರಹಸ್ಯದ ಜಗತ್ತಿಗೆ ಧುಮುಕೋಣ. ಗರುಡ ಪುರಾಣವು ಸಾವಿರಾರು ವರ್ಷಗಳ ಹಿಂದೆ ರಚಿತವಾದ ವೈದಿಕ ಗ್ರಂಥವಾಗಿದೆ. ಇದನ್ನು ಭಗವಾನ್ ವಿಷ್ಣುವು ತಮ್ಮ ವಾಹನವಾದ ಗರುಡನಿಗೆ ಉಪದೇಶಿಸಿದ್ದಾರೆ. ಈ ಗ್ರಂಥದ ಪೂರ್ವಖಂಡದಲ್ಲಿ ವಾಸ್ತುಶಾಸ್ತ್ರ ಮತ್ತು ದೇವಾಲಯದ ವಿನ್ಯಾಸದ ಬಗ್ಗೆ ಆಶ್ಚರ್ಯಕರ ವಿವರಣೆಗಳಿವೆ. ಗರುಡ ಪುರಾಣದ ಪ್ರಕಾರ ದೇವಾಲಯಗಳು ಕೇವಲ ಆರಾಧನೆಯ ಸ್ಥಳಗಳಲ್ಲ, ಇವು ಬ್ರಹ್ಮಾಂಡದ ಶಕ್ತಿಯನ್ನು ಸಂಗ್ರಹಿಸುವ, ದೇವತೆಗಳ ಶಕ್ತಿಯನ್ನು ಭಕ್ತರಿಗೆ ತಲುಪಿಸುವ ದೈವಿಕ ಕೇಂದ್ರಗಳು. ಆದರೆ ಈ ದೇವಾಲಯಗಳ ವಿನ್ಯಾಸದ ಹಿಂದಿನ ಗುಪ್ತ ಸತ್ಯವೇನು? ಗೋಪುರ, ಮಂಟಪ, ಗರ್ಭಗುಡಿ ಇವೆಲ್ಲವೂ ಯಾಕೆ ಒಂದು ನಿರ್ದಿಷ್ಟ ರೀತಿಯಲ್ಲಿ ನಿರ್ಮಾಣವಾಗಿವೆ? ಈ ರಹಸ್ಯವನ್ನು ತಿಳಿಯಲು ಗರುಡ ಪುರಾಣದ ದೇವಾಲಯದ ನಕ್ಷೆಯನ್ನು ತೆರೆದು ನೋಡಬೇಕು. ಈಗ ಬನ್ನಿ, ಗರುಡ ಪುರಾಣದ ದೇವಾಲಯದ ವಾಸ್ತುಶಿಲ್ಪದ ಕೆಲವು ಪ್ರಮುಖ ಅಂಶಗಳನ್ನು ತಿಳಿಯೋಣ. ಈ ದೇವಾಲಯಗಳು ಕೇವಲ ಕಲ್ಲಿನ ಕಟ್ಟಡಗಳಲ್ಲ, ಇವು ಬ್ರಹ್ಮಾಂಡದ ನಕ್ಷೆಯಾಗಿವೆ. ಗ್ರಹಗಳ ಶಕ್ತಿಯನ್ನು, ದಿಕ್ಕುಗಳ ಶಕ್ತಿಯನ್ನು ಸಮತೋಲನಗೊಳಿಸುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಗರುಡ ಪುರಾಣದ ಪ್ರಕಾರ ಒಂದು ದೇವಾಲಯವು ವಾಸ್ತುಪುರುಷ ಮಂಡಲದ ಆಧಾರದ ಮೇಲೆ ನಿರ್ಮಾಣವಾಗಿರಬೇಕು. ಈ ಮಂಡಲವು ಬ್ರಹ್ಮಾಂಡದ ಸೂಕ್ಷ್ಮ ನಕ್ಷೆಯಾಗಿದೆ. ಇದರಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕುಗಳು ದೇವತೆಗಳೊಂದಿಗೆ ಸಂಬಂಧ ಹೊಂದಿವೆ. ಉದಾಹರಣೆಗೆ, ಪೂರ್ವ ದಿಕ್ಕು ಸೂರ್ಯನಿಗೆ, ಈಶಾನ್ಯ ಶಿವನಿಗೆ ಸಂಬಂಧಿಸಿದೆ. ಗರ್ಭಗುಡಿಯನ್ನು ಸಾಮಾನ್ಯವಾಗಿ ಈಶಾನ್ಯಕ್ಕೆ ಇಡಲಾಗುತ್ತದೆ, ಏಕೆಂದರೆ ಇದು ದೈವಿಕ ಶಕ್ತಿಯ ಕೇಂದ್ರವೆಂದು garuda purana ಹೇಳುತ್ತದೆ. ಆದರೆ ಒಂದು ತಪ್ಪಾದ ದಿಕ್ಕಿನಲ್ಲಿ ಗರ್ಭಗುಡಿಯನ್ನು ನಿರ್ಮಿಸಿದರೆ ಇದು ದೇವಾಲಯದ ಶಕ್ತಿಯನ್ನು ಕಡಿಮೆ ಮಾಡಬಹುದು ಎಂದು ಪುರಾಣ ಎಚ್ಚರಿಸುತ್ತದೆ. ನಂತರ ಗೋಪುರ, ದೇವಾಲಯದ ಭವ್ಯವಾದ ಪ್ರವೇಶದ್ವಾರ. ಗರುಡ ಪುರಾಣದ ಪ್ರಕಾರ ಗೋಪುರವು ಭಕ್ತನನ್ನು ಲೌಕಿಕ ಜಗತ್ತಿನಿಂದ ದೈವಿಕ ಜಗತ್ತಿಗೆ ಕೊಂಡೊಯ್ಯುವ ಸೇತುವೆಯಾಗಿದೆ. ಇದರ ಎತ್ತರ, ಕೆತ್ತನೆಗಳು ಮತ್ತು ಜೋಡಣೆಯ ಗ್ರಹಗಳ ಶಕ್ತಿಯನ್ನು ಆಕರ್ಷಿಸುವ ರೀತಿಯಲ್ಲಿ ಇರಬೇಕು. ಕೆಲವು ದೇವಾಲಯಗಳ ಗೋಪುರದಲ್ಲಿ ನೀವು ಸೂರ್ಯನ ಕಿರಣಗಳು ನೇರವಾಗಿ ಗರ್ಭಗುಡಿಯ ಮೇಲೆ ಬೀಳುವುದನ್ನು ಗಮನಿಸಿರಬಹುದು.
ಇದು ಕೇವಲ ಸೌಂದರ್ಯಕ್ಕಾಗಿಯೇ ಅಥವಾ ಇದರ ಹಿಂದೆ ಒಂದು ಗುಪ್ತ ಶಕ್ತಿಯ ರಹಸ್ಯವಿದೆಯೇ? ಈ ವಾಕ್ಯವು ಭಾರತದ ಪ್ರಾಚೀನ ದೇವಾಲಯಗಳ ವಾಸ್ತುಶಿಲ್ಪದ ಒಂದು ರಹಸ್ಯಮಯ ಮತ್ತು ವೈಜ್ಞಾನಿಕ ಅಂಶವನ್ನು ಎತ್ತಿ ತೋರಿಸುತ್ತದೆ. ಕೆಲವು ದೇವಾಲಯಗಳಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ದ್ರಾವಿಡ ಶೈಲಿಯ ದೇವಾಲಯಗಳಲ್ಲಿ, ಗೋಪುರ ಮತ್ತು ಗರ್ಭಗುಡಿಯ ವಿನ್ಯಾಸವು ಒಂದು ನಿಖರವಾದ ಜೋಡಣೆಯನ್ನು ಹೊಂದಿರುತ್ತದೆ. ಈ ಜೋಡಣೆಯಿಂದಾಗಿ ಸೂರ್ಯೋದಯದ ಸಮಯದಲ್ಲಿ ಅಥವಾ ವಿಶೇಷ ಖಗೋಳೀಯ ಘಟನೆಗಳಾದ ಸಂಕ್ರಾಂತಿ ಅಥವಾ ವಿಷುವತ್ ಸಂಕ್ರಾಂತಿಯ ಸಂದರ್ಭದಲ್ಲಿ ಸೂರ್ಯನ ಕಿರಣಗಳು ಗೋಪುರದ ಮೂಲಕ ನೇರವಾಗಿ ಗರ್ಭಗುಡಿಯ ಒಳಗಿನ ವಿಗ್ರಹದ ಮೇಲೆ ಬೀಳುತ್ತದೆ. ಈ ದೃಶ್ಯವು ಕೇವಲ ಕಣ್ಣಿಗೆ ಸುಂದರವಾಗಿ ಕಾಣುವುದಷ್ಟೇ ಅಲ್ಲ, ಇದರ ಹಿಂದೆ ಗರುಡ ಪುರಾಣದ ವಾಸ್ತುಶಾಸ್ತ್ರದ ಆಳವಾದ ಜ್ಞಾನ ಮತ್ತು ಆಧ್ಯಾತ್ಮಿಕ ರಹಸ್ಯವಿದೆ. ಕೊನೆಯದಾಗಿ ಗರ್ಭಗುಡಿ, ದೇವಾಲಯದ ಹೃದಯ. ಗರುಡ ಪುರಾಣವು ಗರ್ಭಗುಡಿಯನ್ನು ದೇವತೆಯ ಶಕ್ತಿಯ ಕೇಂದ್ರವೆಂದು ವರ್ಣಿಸುತ್ತದೆ. ಇದರ ಗಾತ್ರ, ಆಕಾರ ಮತ್ತು ವಿಗ್ರಹದ ಸ್ಥಾನವು ವಾಸ್ತುಶಾಸ್ತ್ರದ ನಿಯಮಗಳಿಗೆ ಒಳಪಟ್ಟಿರಬೇಕು. ಒಂದು ಸಣ್ಣ ತಪ್ಪು ಸಹ ದೇವಾಲಯದ ಆಧ್ಯಾತ್ಮಿಕ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಈಗ ನಮ್ಮೆಲ್ಲರ ಹತ್ತಿರ ಒಂದು ದೊಡ್ಡ ಪ್ರಶ್ನೆ: ಈ ದೇವಾಲಯದ ನಕ್ಷೆಗಳು ಯಾಕೆ ಇಷ್ಟು ರಹಸ್ಯಮಯವಾಗಿವೆ? ಗರುಡ ಪುರಾಣದ ಪ್ರಕಾರ ದೇವಾಲಯವು ಕೇವಲ ಕಟ್ಟಡವಲ್ಲ, ಇದು ಬ್ರಹ್ಮಾಂಡದ ಶಕ್ತಿಯನ್ನು ಭೂಮಿಗೆ ತರುವ ಒಂದು ಯಂತ್ರದಂತೆ ಕೆಲಸ ಮಾಡುತ್ತದೆ. ಆದರೆ ಈ ಶಕ್ತಿಯನ್ನು ಸರಿಯಾಗಿ ಬಳಸದಿದ್ದರೆ ಏನಾಗಬಹುದು? ಒಂದು ಕಾಲದಲ್ಲಿ ಒಬ್ಬ ಸಣ್ಣ ಗ್ರಾಮದಲ್ಲಿ ಶಿವರಾಮ ಎಂಬ ಶಿಲ್ಪಿಯು ಒಂದು ದೇವಾಲಯವನ್ನು ನಿರ್ಮಿಸಲು ಆಯ್ಕೆಯಾಗುತ್ತಾನೆ. ಅವನಿಗೆ ಗರುಡ ಪುರಾಣದ ವಾಸ್ತು ನಿಯಮಗಳ ಬಗ್ಗೆ ತಿಳಿದಿರುತ್ತದೆ. ಗರ್ಭಗುಡಿಯು ಈಶಾನ್ಯಕ್ಕೆ ಇರಬೇಕು, ಗೋಪುರವು ಸೂರ್ಯನ ಕಿರಣಗಳನ್ನು ಸ್ವೀಕರಿಸಬೇಕು. ಆದರೆ ಗ್ರಾಮದ ಮುಖ್ಯಸ್ಥನು ಆತುರದಿಂದ ಶೀಘ್ರವಾಗಿ ಶೀಘ್ರವಾಗಿ ಕಟ್ಟಲು ಅವನಿಗೆ ಒತ್ತಾಯಿಸುತ್ತಾನೆ. ಶಿವರಾಮನಿಗೆ ಒತ್ತಡವಾಗುತ್ತದೆ. ಗರುಡ ಪುರಾಣದ ಸೂಚನೆಗಳನ್ನು ಬಿಟ್ಟು ಅವನು ಗರ್ಭಗುಡಿಯನ್ನು ದಕ್ಷಿಣಕ್ಕೆ ನಿರ್ಮಿಸುತ್ತಾನೆ. ದೇವಾಲಯವು ಸುಂದರವಾಗಿತ್ತು. ಆದರೆ ಉದ್ಘಾಟನೆಯ ದಿನ ಗ್ರಾಮವು ವಿಚಿತ್ರ ಸಮಸ್ಯೆಯನ್ನು ಎದುರಿಸಿತು. ಮಳೆ ಇಲ್ಲದ ಕಾಲ, ಜನರಲ್ಲಿ ಭಯ ಮತ್ತು ದೇವಾಲಯದಲ್ಲಿ ಶಾಂತಿಯ ಕೊರತೆ. ಒಬ್ಬ ವೃದ್ಧ ವಾಸ್ತುತಜ್ಞನು ದೇವಾಲಯವನ್ನು ಪರೀಕ್ಷಿಸಿ, ವಾಸ್ತು ತಪ್ಪಾಗಿದೆ, ಗರುಡ ಪುರಾಣದ ನಿಯಮಗಳನ್ನು ಮೀರಿದ್ದೀರಿ ಎಂದು ಎಚ್ಚರಿಸುತ್ತಾನೆ. ಶಿವರಾಮನಿಗೆ ತನ್ನ ತಪ್ಪಿನ ಅರಿವಾಯಿತು. ಗ್ರಾಮಸ್ಥರೊಂದಿಗೆ ಸೇರಿ ಅವನು ಗರ್ಭಗುಡಿಯನ್ನು ಈಶಾನ್ಯಕ್ಕೆ ಸ್ಥಳಾಂತರಿಸಿದನು. ವಾಸ್ತು ವಿಧಾನದಲ್ಲಿ ಅನುಸರಿಸಿದ ಹಾಗೂ ದೇವಾಲಯವು ಪುನಃ ಶಕ್ತಿಯ ಕೇಂದ್ರವಾಯಿತು. ಮಳೆಯೂ ಬಂತು, ಗ್ರಾಮವು ಸಮೃದ್ಧವೂ ಆಯಿತು ಮತ್ತು ಭಕ್ತರಿಗೆ ಶಾಂತಿ ಕೂಡ ದೊರಕಿತು.
ಈ ಕಥೆಯಿಂದ ಒಂದು ಸ್ಪಷ್ಟ ಸಂದೇಶ ಸಿಗುತ್ತದೆ. ಗರುಡ ಪುರಾಣದ ವಾಸ್ತು ನಿಯಮಗಳು ಕೇವಲ ಸಂಪ್ರದಾಯವಲ್ಲ, ಇವು ದೈವಿಕ ಶಕ್ತಿಯನ್ನು ಸಮತೋಲನಗೊಳಿಸುವ ವಿಜ್ಞಾನವಾಗಿದೆ. ಈಗ ಪ್ರಾಯೋಗಿಕವಾಗಿ ಗರುಡ ಪುರಾಣದ ವಾಸ್ತುಶಿಲ್ಪದ ಜ್ಞಾನವನ್ನು ಹೇಗೆ ಬಳಸಬಹುದು? ಇಂದಿನ ದಿನಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸುವಾಗ ಅಥವಾ ಮನೆಯ ವಾಸ್ತುವನ್ನು ಆಯ್ಕೆ ಮಾಡುವಾಗ ಈ ಸೂಚನೆಗಳು ಉಪಯುಕ್ತವಾಗಿವೆ. ಕೆಲವು ಸಲಹೆಗಳು ಇಲ್ಲಿವೆ, ಬನ್ನಿ ನೋಡೋಣ. ದಿಕ್ಕಿನ ಜೋಡಣೆ. ದೇವಾಲಯದ ಗರ್ಭಗುಡಿ ಅಥವಾ ಮನೆಯ ಪೂಜಾ ಕೋಣೆಯನ್ನು ಈಶಾನ್ಯಕ್ಕೆ ಇಡಿ, ಏಕೆಂದರೆ ಇದು ಧನಾತ್ಮಕ ಶಕ್ತಿಯ ಕೇಂದ್ರ. ಪ್ರವೇಶದ್ವಾರ. ಗೋಪುರ ಅಥವಾ ಮನೆಯ ಮುಖ್ಯ ದ್ವಾರವು ಪೂರ್ವ ಅಥವಾ ಉತ್ತರಕ್ಕೆ ಇರಬೇಕು, ಸೂರ್ಯನ ಶಕ್ತಿಯನ್ನು ಆಕರ್ಷಿಸಲು. ವಿಗ್ರಹದ ಸ್ಥಾನ. ದೇವಾಲಯದ ವಿಗ್ರಹವು ಭಕ್ತರಿಗೆ ಮುಖ ಮಾಡುವಂತೆ ಸರಿಯಾದ ಎತ್ತರದಲ್ಲಿ ಇರಬೇಕು. ವಾಸ್ತು ತಜ್ಞರ ಸಲಹೆ. ದೇವಾಲಯವನ್ನು ನಿರ್ಮಿಸುವ ಮೊದಲು ಗರುಡ ಪುರಾಣದ ಆಧಾರದ ಮೇಲೆ ವಾಸ್ತು ತಜ್ಞರನ್ನು ಸಂಪರ್ಕ ಮಾಡಬೇಕು. ನೀವು ಯಾವುದಾದರೂ ದೇವಾಲಯಕ್ಕೆ ಹೋದಾಗ ಗೋಪುರಗಳ ಕೆತ್ತನೆಗಳನ್ನು, ಗರ್ಭಗುಡಿಯ ಜೋಡಣೆಯನ್ನು ಗಮನಿಸಿ. ಈ ರಹಸ್ಯಗಳನ್ನು ಗಮನಿಸಿದ್ದೀರಾ? ಕಮೆಂಟ್ ಮೂಲಕ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ದೇವಾಲಯಗಳ ಹಿಂದಿನ ಗುಪ್ತ ಸತ್ಯ ಏನೆಂದು ಈಗ ನಿಮಗೆ ಗೊತ್ತಾಗಿರಬಹುದು. ಮುಂದಿನ ಬಾರಿ ದೇವಾಲಯಕ್ಕೆ ಹೋದಾಗ ಈ ನಕ್ಷೆಯನ್ನು ಗಮನಿಸಿ ಹಾಗೂ ಈ ಶಕ್ತಿಯನ್ನು ಅನುಭವಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ಹಂಚಿಕೊಳ್ಳಿ ಮತ್ತು ಈ ರಹಸ್ಯವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ.